ನಮ್ಮ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ. ಅವರ ತಂದೆ ಕರ್ನಾಟಕದಲ್ಲಿ ಆರೋಗ್ಯ ಮಂತ್ರಿಯಾಗಿ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್, ಉದ್ದಗಲಕ್ಕೂ ರಸ್ತೆಯನ್ನು ಮಾಡಿ ಮನೆ ಮಾತಾಗಿರ್ತಕ್ಕಂಥ ಮಾದೇವಪ್ಪನವರ, ಡಾಕ್ಟರ್ ಎಚ್ ಸಿ ಮಾದೇವಪ್ಪನವರ ಸುಪುತ್ರರು, ಲೋಕಸಭೆ ಅಭ್ಯರ್ಥಿಯಾದ ನಮ್ಮ ಸುನಿಲ್ ಬೋಸ್ರವರಿಗೆ ಹಿಂದುಳಿದ ವರ್ಗ ಹಿಂದುಳಿದ ವರ್ಗ ಅಂದರೆ ನಾನು ಹೆಚ್ಚು ಕಡಿಮೆ ಸುಮಾರು ಒಂದು ಐದಾರು ವರ್ಷದ ಹಿಂದೆನೇ ಜಿಲ್ಲಾ ಹಿಂದುಳಿದ ವರ್ಗದ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಆಗಲೇ ಒಂದು ಹಿಂದುಳಿದ ವರ್ಗದಲ್ಲಿ ಯಾವ್ಯಾವ ಪರಿವರ್ಗಗಳು ಬರ್ತವೆ ಅಂತೇಳಿ ನಾನು ಒಂದು ಬುಕ್ಕನ್ನು ತರಿಸ್ಕೊಂಡಿದ್ದೆ. ನೂರ ಎಂಟು ಜಾತಿಗಳು ಬರ್ತವೆ. ಕುರುಬ ಜಾತಿ, ಗಾಣಿಗ, ಈಡಿಗ, ಗೀಳಿಗ, ಗೀಜಿಗ, ಆ, ಮತ್ತೆ ಅಗ- ಅಗಸಿಗ, ಅಗಸರು, ಈ ಥರ ಎಲ್ಲ ಜಾತಿಗಳು ಕೂಡ ಹಿಂದುಳಿದ ವರ್ಗದ ಜಾತಿಗೆ ಬರ್ತಕ್ಕಂಥ ಜಾತಿಗಳಾಗಿರೋದ್ರಿಂದ ಹಿಂದುಳಿದ ವರ್ಗದ ಜನ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರಾಜ್ಯದಲ್ಲಿ ವಾಸ ಮಾಡ್ತಿರ್ತಾರೆ. ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ
ಮತ್ತು ಕೋಮುವಾದ ನಡುವೆ ನಡೆದಿರ್ತಕ್ಕಂಥ ಒಂದು ಚುನಾವಣೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ಮೋದಿಯವರು ಪ್ರಧಾನಮಂತ್ರಿ ಆದರು. ಅವತ್ತು ಅವರು ಭರವಸೆಗಳನ್ನ ಕೊಟ್ಟರು, ನಾನು ಬಂದು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಏನು ಕ- ಕಾಂಗ್ರೆಸ್ನವರು ಸ್ವಿಸ್ ಬ್ಯಾಂಕಲ್ಲಿ ಅಮೌಂಟ್ ಇಟ್ಟಿದ್ದಾರೆ, ಪ್ರತಿಯೊಂದು ಕುಟುಂಬಕ್ಕೂ ಕೂಡ ನಾನು ಹದಿನೈದು ಲಕ್ಷ ರೂಪಾಯಿಗಳನ್ನ ಹಾಕ್ತೀನಿ ಅಂತಕ್ಕಂಥ ಮಾತನ್ನ ಅವತ್ತು ಭರವಸೆ ಕೊಟ್ಟು, ಮತ್ತೆ ಅದಾದ ನಂತರ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಅವತ್ತು ಭರವಸೆಯನ್ನ ಕೊಟ್ಟರು. ಅದು ಯಾವುದೂ ಕೂಡ ಇವತ್ತು ಇವತ್ತು ಆ, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗೆ ಹತ್ತು ವರ್ಷ ಇವತ್ತು ಪ್ರಧಾನಮಂತ್ರಿಯಾಗಿ ಆಡಳಿತ ನಡೆಸಿದ್ದಾರೆ ಅವರು. ಒಟ್ಟು ಇಪ್ಪತ್ತು ಜನಗಳನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ, ಯಾವುದೇ ಒಂದು ರೈತಪರ ಕಲ್ಯಾಣ ಒಂದು ಕಾರ್ಯಕ್ರಮವನ್ನ ಕೊಡ್ದಾನೆ, ಮತ್ತೆ ಅವ್ರು ಏನೇ ಇದ್ರು ಶ್ರೀಮಂತರ ಪರ ಇರ್ತಕ್ಕಂಥ ಒಂದು ಪಕ್ಷ ಅಂತ ಹೇಳಿದ್ರೆ ಅದು ಮೋದಿ ಸರ್ಕಾರ. ಸನ್ಮಾನ್ಯ ಮೋದಿಯವರು ಇವತ್ತು ಏನು ಸುಳ್ಳು ಹೇಳ್ಕೊಂಡು ಅವರು ಭರವಸೆಗಳನ್ನ ಕೊಟ್ಕೊಂಡು ಒಂದಾರು ಕೂಡ ಈಡೇರಿಸಿದಾರ? ತಮ್ಮ ಮಾಧ್ಯಮದವ್ರಿಗೆ ತಮಗೆ ಗೊತ್ತಿದೆ. ಏನು ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ ಹಾಕ್ತೀನಿ.